ವೀಕ್ಷಕರೇ. ಸೊ ವೀಕ್ಷಕರು, welcome back to my YouTube channel ಅಂತ ಹೇಳ್ತಾ ಇವತ್ತಿನ ಏನು ವಿಡಿಯೋ ಅಂತ ಅಂದರೆ, ನೀವೆಲ್ಲ ತಮ್ನೇಲಲ್ಲಿ ನೋಡಿರೋ ಹಾಗೆ, ಸೊ ಅಂಗನವಾಡಿಯಲ್ಲಿ ವರ್ಕರ್ಸ್ ಮತ್ತು ಹೆಲ್ಪರ್ ಪೋಸ್ಟ್ಗೆ ತುಂಬಾ ವೇಕೆನ್ಸೀಸ್ ಅನ್ನೋದು ಕ್ರಿಯೇಟ್ ಆಗಿದೆ. ಇದೊಂದು government job, ನಿಮಗೆಲ್ಲ ಗೊತ್ತಿರ್ಬೋದು, ಅಂಗನವಾಡಿ ಸ್ಕೂಲಲ್ಲಿ. ಸೊ ಎಲ್ಲಿ ಅಪ್ಪ ಇದು ಅಂತ ಅಂದರೆ ಚಿಕ್ಕಮಗಳೂರು ಕಡೆ, ಓಕೆನಾ? ಸೊ ಎಷ್ಟೆಷ್ಟು ವೇಕೆನ್ಸೀಸ್ ಕ್ರಿಯೇಟ್ ಆಗಿದೆ ಅನ್ನೋ ಡೀಟೇಲು ನಾನು ಇವಾಗ ವಿಡಿಯೋದಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಯಾರು ಎಲಿಜಿಬಲ್ ಇದ್ದೀರಾ ಮತ್ತು ಯಾರು ಇಂಟ್ರೆಸ್ಟ್ ಇದೆ, ದಯವಿಟ್ಟು ನನ್ನ ವಿಡಿಯೋನ ಪೂರ್ತಿ ನೋಡಿ. ಸೊ ಹೇಗೆ ಅಪ್ಲೈ ಮಾಡಬೇಕು, ಏನು ಏಜ್ ಲಿಮಿಟ್ಸು ಮತ್ತು ಎಲ್ಲಿ ಎಷ್ಟು ಪೋಸ್ಟ್ಗಳು ವೇಕೆನ್ಸೀಸ್ ಅನ್ನೋದು ಕ್ರಿಯೇಟ್ ಆಗಿದೆ ಅಂತ ನಾನು ಕಂಪ್ಲೀಟ್ ಡೀಟೇಲ್ ಹೇಳ್ತೀನಿ. ಮತ್ತು ಯಾವ ಥರ ಯಾವ ಪ್ರೊಸೀಜರಲ್ಲಿ ಅಪ್ಲೈ ಮಾಡಿದ್ರೆ ನಿಮಗೆ ಕೆಲಸ ಸಿಗತ್ತೆ ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ. ನಿಮಗೇನಾದರೂ ಲಿಂಕ್ ಬೇಕಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಸೊ ನೀವು ಲಿಂಕಲ್ಲಿ ಹಾಕ್ಬೋದು. ಅಕಸ್ಮಾತ್ ನಿಮ್ಗೇನಾದ್ರು ಸಪ್ರೇಟಾಗಿ ಬೇಕು ಅಂತಂದರೆ ಜಾಬ್ ಅಂತ ನನಗೆ ಕಮೆಂಟಲ್ಲಿ ಹಾಕಿದ್ರೆ ನಾನು ನಿಮಗೆ ಡೈರೆಕ್ಟಾಗಿ ಲಿಂಕ್ನ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ವೀಕ್ಷಕರು, ಇವಾಗ ಪಟ್ ಅಂತ ಸ್ಟಾರ್ಟ್ ಮಾಡಬೇಡ. ಸೊ ಏನಪ್ಪ ಅಂತ ಅಂದರೆ ಚಿಕ್ಕಮಗಳೂರಲ್ಲಿ ತ್ರೀ ತರ್ಟಿ ಟೂ ವೇಕೆನ್ಸೀಸ್ ಅನ್ನೋದು ಕ್ರಿಯೇಟ್ ಆಗಿದೆ. ಸೊ ಎಲಿಜಿಬಲ್ ಇರೋದು ಮತ್ತು ಇಂಟ್ರೆಸ್ಟೆಡ್ ಇರೋರು ಅಪ್ಲೈ ಮಾಡ್ಬೋದು. ಅಫಿಷಿಯಲ್ ನೋಟಿಫಿಕೇಶನ್ನ ನಾನು ಇಲ್ಲಿ ಸೈಡಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಅಫಿಷಿಯಲ್ ನೋಟಿಫಿಕೇಶನ್ನ ಅವರು ಬಿಟ್ಟಿದ್ದಾರೆ, ಓಕೆನಾ? ಸೊ ಏನಪ್ಪ ಅಂತಂದರೆ ಲಾಸ್ಟ್ ಡೇಟ್ ಯಾವಾಗಿದೆ ಅಂತಂದರೆ fourth November twenty twenty five, ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಒಳಗಡೆ ನೀವು ಅಪ್ಲೈ ಮಾಡಬೇಕಾಗಿದೆ. ಸೊ ಎಲ್ಲೆಲ್ಲಿ ಅಂತ ಹೇಳಿದ್ರೆ ಚಿಕ್ಕಮಗಳೂರಲ್ಲಿ ಸೆವೆನ್ ವರ್ಕರ್ಸು ಮತ್ತು ಫಾರ್ಟಿ ಏಯ್ಟ್ ಹೆಲ್ಪರ್ಸ್ ಬೇಕಾಗಿದೆಯಂತೆ. ಆಮೇಲೆ ಕಡೂರಲ್ಲಿ ಯಾರು ಇದ್ರೆ ಅವ್ರಿಗೆ ನೋಡಿ ಲೆವೆನ್ ವರ್ಕರ್ಸ್ ಬೇಕಾಗಿದೆ ಮತ್ತು ಸೆವೆಂಟಿ ಹೆಲ್ಪರ್ಸ್ ಬೇಕಾಗಿದೆ. ಅಂಗನವಾಡಿಯಲ್ಲಿ ಲೆವೆನ್ ವರ್ಕರ್ಸು ಮತ್ತು ಸೆವೆಂಟಿ ಹೆಲ್ಪರ್ಸ್ ಬೇಕಾಗಿದೆ. ಮತ್ತು ಕುಪ್ಪ ಅಲ್ಲಿ ಆರು ವರ್ಕರ್ಸು ಮತ್ತು ಇಪ್ಪತ್ತೈದು ಹೆಲ್ಪರ್ ಬೇಕಾಗಿದೆ. ಮೂಡಿಗೆರೆಯಲ್ಲಿ ನಾಲ್ಕು ವರ್ಕರ್ಸು ಮತ್ತು ಐವತ್ನಾಲ್ಕು ಹೆಲ್ಪರ್ಸ್ ಬೇಕಾಗಿದೆ, ಓಕೆ. ಮತ್ತು ನರಸಿಂಹರಾಜಪುರ ಅಂತ ಎಂಟು ವರ್ಕರ್ಸ್ ಇದೆ ಮತ್ತು ಇಪ್ಪತ್ತೇಳು ಹೆಲ್ಪರ್ಸ್ ಬೇಕಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಶೃಂಗೇರಿಯಲ್ಲಿ ಒಂದು ವರ್ಕರ್ ಅನ್ನೋ ಬೇಕಾಗಿದ್ದಾರೆ ಮತ್ತು ಹದಿಮೂರು ಹೆಲ್ಪರ್ ಅನ್ನೋದು ಬೇಕಾಗಿದ್ದಾರೆ. ತರೀಕೆರೆಯಲ್ಲಿ ಸಿಕ್ಸ್ ವರ್ಕರ್ಸ್ ಬೇಕಾಗಿದ್ದಾರೆ ಮತ್ತು ಫಿಫ್ಟಿ ಟು ಹೆಲ್ಪರ್ಸ್ ಅನ್ನೋರು ಬೇಕಾಗಿದ್ದಾರೆ ಅಂಗನವಾಡಿ ಸ್ಕೂಲ್ಗಳಲ್ಲಿ. ಸೊ ತುಂಬಾ ಲೋಕಲೈಟ್ಸ್ ಯಾರ್ಯಾರು ಇದ್ದೀರಾ ಅವರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ಮತ್ತು ಲೋಕಲೈಟ್ಸ್ ಫೀಮೇಲ್ಸ್ಗಂತೂ ಇದು ತುಂಬಾ ಒಳ್ಳೆ ಜಾಬ್ ಅಂತಲೇ ಹೇಳ್ಬೋದು ಅಲ್ವಾ? ಅಂಗನವಾಡಿ ಟೀಚರ್ಸ್ ಎಲ್ಲ ನೋಡಿರ್ತೀರ, ಅಂಗನವಾಡಿ ಸಹಾಯಕರ್ತಿ ಎಲ್ಲ ನೋಡಿರ್ತೀರ. ಸೊ ಅಂಥವ್ರಿಗೆ ಇದು ಒಳ್ಳೆ ಜಾಬ್ ಅಂತಲೇ ಹೇಳ್ಬೋದು, ಓಕೆ. ಬಟ್ ಏನಪ್ಪ ಅಂದರೆ ಅಲ್ಲಿ ಲೋಕಲೈಟ್ಸ್ ಮಾತ್ರ ನೀವು ಅಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ನಿಮಗೆ ಯಾರು ಗೊತ್ತಿರೋರು ಇದ್ದರೆ ಅಲ್ಲಿ ಲೋಕಲೈಟ್ಸು ಆ ಏರಿಯಾದಲ್ಲಿ ಇದ್ದಾರೆ ಅಂತ ಇದ್ದರೆ, ಮತ್ತು ಟೆಂತು ಮತ್ತು ಪಿ ಯು ಸಿ ಪಾಸ್ ಆಗಿರಬೇಕು, ಓಕೆನಾ? ಸೊ ಅಂಥವ್ರಿಗೆ ಈ ಜಾಬ್ನ ಅವ್ರಿಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ಬೋದು. ಅದರಿಂದ ಯಾರು ಇದ್ದರೆ ಅಲ್ಲಿ ನಿಮಗೆ ಗೊತ್ತಿರೋರು ಇದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸೊ that ಅವ್ರಿಗೂ ಒಂದು ಕೆಲಸ ಅನ್ನೋದು ಸಿಗಲಿ, ಓಕೆನಾ? ಇವಾಗ ಟೆಂತು ಮತ್ತು ಟ್ವೆಲ್ತು ರೆಕಗ್ನೈಸ್ಡ್ ಬೋರ್ಡ್ ಅಥವಾ ಯೂನಿವರ್ಸಿಟಿಯಿಂದ ನೀವು ಕಂಪ್ಲೀಟ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಓಕೆನಾ? ನೋಟಿಫಿಕೇಶನಲ್ಲಿ ಎಜುಕೇಷನ್ ಬಂದು ಟೆಂತ್ ಟ್ವೆಲ್ತು ಅಂತ ಹೇಳಿರೋದು. ಸೊ ವರ್ಕರ್ಸ್ ಅಂದರೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆಗಿರಬೇಕು, ಹೆಲ್ಪರ್ಸ್ ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕು ಅಂತ ಹೇಳಿದ್ದಾರೆ. ಓಕೆ, ಏಜ್ ಲಿಮಿಟ್ ಏನಪ್ಪ ಅಂತಂದರೆ ಮಿನಿಮಮ್ ನೈನ್ಟೀನ್ ಇಯರ್ಸು ಮತ್ತು ಮ್ಯಾಕ್ಸಿಮಮ್ ತರ್ಟಿ ಫೈವ್ ಇಯರ್ಸ್ ಅಂತ ಹೇಳಿದ್ದಾರೆ. ಮತ್ತು ಅಪ್ಲಿಕೇಶನ್ ಫೀಸ್ ಏನಾದರೂ ಇದೆ ಅಂತಂದರೆ ಏನೂ ಇಲ್ಲ, ಖಂಡಿತ ಅಪ್ಲಿಕೇಶನ್ ಫೀಸ್ ಅನ್ನೋದೇ ಇಲ್ಲ. ಓಕೆ, ಸೆಲೆಕ್ಷನ್ ಪ್ರೋಸೆಸ್ ಏನು ಬರೋದೆ, ಮೆರಿಟ್ ಲಿಸ್ಟಲ್ಲಿ ಸೆಲೆಕ್ಷನ್ ಪ್ರೋಸೆಸ್ ಅನ್ನೋದನ್ನು ಮಾಡ್ತಾರೆ. ಓಕೆನಾ? ಇವಾಗ ಸ್ಟಾರ್ಟ್ ಡೇಟ್ ಬಂದು ನೈನ್ತ್ ಸ್ಟಾರ್ಟ್ ಆಗಿದೆ. ಸೊ ಒನ್ ಮಂತ್ ಆಯಿತು ಆಲ್ಮೋಸ್ಟು. ನೈನ್ತ್ ಸ್ಟಾರ್ಟ್ ಆಗಿದೆ ಅಕ್ಟೋಬರು. ಸೊ ಲಾಸ್ಟ್ ಡೇಟ್ ಬಂದು ಫೋರ್ತ್ ನವೆಂಬರು, ಅದ್ರ ಒಳಗಡೆನೆ ಅಪ್ಲೈ ಮಾಡಿ. ಓಕೆನಾ? ಸೊ website ಏನಪ್ಪ ಅಂದರೆ ಇಲ್ಲಿ ಹಾಕಿದ್ದೀನಿ ನೋಡಿ, K A R N E M A K A dot N I C dot Karnataka dot in ಅಂತ ಆಯಿತಾ. karnemaka one dot in ಅಂತ, ಓಕೆನಾ, ನಿಕ್ ಡಾಟ್ ಇನ್ ಅಂತ. ಸೊ ಅಲ್ಲಿ ಹಾಕಿದ್ದೀನಿ ನೋಡಿ ಇಲ್ಲಿ website. ಈ ವೆಬ್ಸೈಟಾಗಿ ನೀವು ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಡೀಟೇಲ್ ಆಗಿ ಏನೇನು ಮಾಡಬೇಕು, ಹೆಲ್ಪರ್ಸಾಗಿ ಏನೇನು ಅಂತೆಲ್ಲ ನಿಮಗೆ ಪ್ರೊಸೀಜರ್ ಬರುತ್ತೆ. ಸೊ ಹೇಗಪ್ಪ ಪ್ರೊಸೀಜರ್ ಇವಾಗ ಫಿಲ್ ಮಾಡೋದು ಅಂತ ಅಂದರೆ ಇವಾಗ ಹೇಳ್ತೇನೆ ನೋಡಿ. ಸೊ ಫಸ್ಟ್ ನೀವು ಈ ಲಿಂಕ್ನ ನೀವು ಟೈಟ್ ಗೂಗಲ್ ಕ್ರೋಮಿಗೆ ಹೋಗಿ ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆನಾ? ಸೊ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮ್ಗೇನಂದರೆ ಫಸ್ಟು ನೀವು ಡಾಕ್ಯುಮೆಂಟ್ಸ್ ಅನ್ನೋದು ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ಅದು ಏನೇನು ಡಾಕ್ಯುಮೆಂಟ್ಸ್ ಅಂದರೆ email I D, mobile number, ಮತ್ತು ಕರೆಕ್ಟಾಗಿರೋದು ಏಜ್ ಪ್ರೂಫ್ಗೆ ಒಂದು ಡಾಕ್ಯುಮೆಂಟು. ಓಕೆನಾ? ಅದು ಬೇಕಾಗಿರುತ್ತೆ. ಈ age proof, I D proof ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್. ನೀವು ಟೆಂತ್ ಪಾಸ್ ಆಗಿರೋ ಟೆಂತು ಅಥವಾ ಪಿ ಯು ಸಿ ಪಾಸ್ ಆಗಿದ್ದೀರಾ ಅಂದರೆ ಪಿ ಯು ಸಿದು ನೀವು ಇಟ್ಕೋಬೇಕಾಗತ್ತೆ. ಒಂದು ರೆಸ್ಯೂಮ್ ಏನಾದರೂ ನೀವು ಏನಾದರೂ ಪ್ರಿಪೇರ್ ಮಾಡಿದರೆ ಅದನ್ನು ಇಟ್ಕೊಳ್ಳಿ. ಓಕೆನಾ? ಸೊ ಇದ್ರ ಜೊತೆ ಏನಾದರೂ ಬೇರೆ ಎಕ್ಸ್ಪೀರಿಯನ್ಸ್ ಇದ್ದರೆ, ನೀವು ಏನಾದರೂ ಬೇರೆ ಮುಂಚೆ ಏನಾದರೂ ಬೇರೆ ಸ್ಕೂಲಲ್ಲಿ ಇಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು ಒಂದು ಇಟ್ಕೊಳ್ಳಿ. ಸೊ ಇದಿಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರೋದು. ಓಕೆನಾ? ಇದ್ರ ಜೊತೆ ಒಂದು ಆಧಾರ್ ಕಾರ್ಡ್ ಅನ್ನೋದು ಇಟ್ಕೊಳ್ಳಿ. ಓಕೆ, ಸೊ ಏನಂದರೆ ನೀವು ಅಲ್ಲಿ ಕ್ಲಿಕ್ ಮಾಡಬೇಕು. ಅಲ್ಲಿ ಏನು ಹೇಳಿದ್ದೀನಿ ಇವಾಗ ವೆಬ್ಸೈಟ್ ಲಿಂಕ್ ಹಾಕಿದ್ದೀನಲ್ಲ, ಆ ವೆಬ್ಸೈಟ್ ಲಿಂಕ್ಗೆ ಹೋಗಿ ಕ್ಲಿಕ್ ಮಾಡಿದ್ರೆ ನಿಮ್ಗೊಂದು ಹೋಮ್ ಪೇಜ್ ಬರುತ್ತೆ. ಆ ಹೋಮ್ ಪೇಜಲ್ಲಿ ವರ್ಕರ ಅಥವಾ ಹೆಲ್ಪರ ಅಂತ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಓಕೆನಾ? ಸೊ ಅಲ್ಲಿ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಒಂದು ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ. ಅಪ್ಲಿಕೇಶನ್ ಫಾರ್ಮ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಲಾಸ್ಟಲ್ಲಿ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮ್ಮದು ಏನೇನು ಡಾಕ್ಯುಮೆಂಟ್ಸ್ ಹೇಳೋದೆ ಇವಾಗ ಅವೆಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಬಟನ್ನ ಒತ್ತಬೇಕು. ಓಕೆನಾ? ಮುಂದೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಇದು ಇಂಪಾರ್ಟೆಂಟು. ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಸಬ್ಮಿಟ್ ಆದಮೇಲೆ ಒಂದು ರೆಫರಲ್ ನಂಬರ್ ಅಂತ ಬರುತ್ತೆ, ಅಥವಾ ಅದು ಇನ್ನೊಂದು ಅಪ್ಲಿಕೇಶನ್ ನಂಬರ್ ಅಂತ ಬರುತ್ತೆ. ಯಾವುದೋ ಒಂದು ಅದನ್ನು ನೀವು ಒಂದು ಫೋಟೋ ಅನ್ನೋದು ತಕ್ಕೊಳ್ಳಿ ಅಥವಾ ನೀವು ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ that ನಿಮಗೆ ಫರ್ದರ್ ರೆಫರೆನ್ಸ್ಗೆ ನಿಮಗೆ ಏನು ಸೆಲೆಕ್ಟ್ ಆಯ್ತಾ ಇಲ್ವಾ ಏನು ಅಂತ ಗೊತ್ತಾಗೋಕ್ಕೆ, ಡೀಟೇಲ್ ಗೊತ್ತಾಗೋಕ್ಕೆ ನಿಮಗೆ ಆ ರೆಫರೆನ್ಸ್ ನಂಬರ್ ಅನ್ನೋದು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಆ ರೆಫರೆನ್ಸ್ ನಂಬರು ಇಟ್ಕೊಂಡಿರ್ರಿ. ಆಮೇಲೆ ನಿಮಗೆ ಲಾಸ್ಟ್ ಡೇಟ್ ಒಳಗಡೆ ನೀವು ಇದನ್ನ ಅಪ್ಲೈ ಮಾಡಿ. ಸೊ that ಯಾರ್ಯಾರು ಲೋಕಲೈಟ್ಸ್ ಇದ್ದೀರಾ, ಜಾಸ್ತಿ ಜನ ಎಷ್ಟು ಜನ ಇರ್ತೀರೋ ಎಲ್ಲ ಲೋಕಲೈಟ್ಸ್ ಅನ್ನೋರು ಅಲ್ಲಿ ಚಿಕ್ಕಮಗಳೂರಲ್ಲಿ ಇವಾಗ ಹೇಳದ್ನಲ್ಲ ಅದೆಲ್ಲ ಜಾಗದಲ್ಲಿ ಯಾರ್ಯಾರು ಲೋಕಲೈಟ್ಸ್ ಅನ್ನೋರು ಇದ್ದೀರಾ, ದಯವಿಟ್ಟು ಅಪ್ಲೈ ಮಾಡಿ. ನಿಮಗೆ ಈ ಗೌರ್ಮೆಂಟ್ ಜಾಬಲ್ಲಿ ಟೆಂತ್ ಮತ್ತು P U C minimum basic minimum pass ಆಗಿರಬೇಕು ಅಂತ ಹೇಳಿರೋದು. ಸೊ ಹಾಗಾಗಿ ಹಾಯಾಗಿ ಎಲ್ಲರೂ ಅಪ್ಲೈ ಮಾಡ್ಬೋದು, ಓಕೆನಾ? ಯಾರ್ಯಾರು ಚಿಕ್ಕಮಗಳೂರು, ಕಡೂರು, ಕೊಪ್ಪ ಮತ್ತು ಮೂಡಿಗೆರೆ, ನರಸಿಂಹರಾಜಪುರ, ಶೃಂಗೇರಿ, ತರೀಕೆರೆ ಎಲ್ಲರೂ ಯಾರ್ಯಾರು ಇದ್ದರೆ ದಯವಿಟ್ಟು ಅಪ್ಲೈ ಮಾಡಿ, ಓಕೆನಾ? ಸೊ ಇಷ್ಟ ಆಗೈತೆ ಇವತ್ತು ನಮ್ಮ ವಿಡಿಯೋ. ನಿಮಗೇನಾದರೂ ಇಷ್ಟವಾದರೆ ಒಂದು ಪುಟ್ಟು ಲೈಕು ಮತ್ತು ಶೇರು ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಪ್ಲೀಟ್ ವಿಡಿಯೋವನ್ನು ನೋಡಿ. Thank you so much ಅಂತ ಹೇಳ್ತಾ, ಜಾಬ್ ಅನ್ನೋದು ತುಂಬ ಜನಕ್ಕೆ ಇಂಪಾರ್ಟೆಂಟ್ ಆಗಿದೆ ಈಗಿನ ಕಾಲದಲ್ಲಿ. ಒಂದು ಹತ್ತು ಸಾವಿರದ ಕೆಲಸ ಅಂದ್ರೂ ತುಂಬ ಇಂಪಾರ್ಟೆಂಟ್ ಅನ್ನೋದಾಗಿದೆ. ಯಾಕಂದರೆ ದುಡ್ಡು ಅಷ್ಟು ಬೇಕಪ್ಪ ಅನ್ನೋ ರೇಂಜಿಗೆ ಆಗೋಗಿದೆ, ತುಂಬಾ ಕಾಸ್ಟ್ಲಿ ಜೀವನ ಆಗೋಗಿದೆ ಇವಾಗ ಬರ್ತಾ ಬರ್ತಾ ಅಲ್ವಾ? ಸೊ that ನಿಮಗೆ ಯಾರ್ಯಾರು ಗೊತ್ತಿದ್ರೆ ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಇದೊಂದು ಹೆಲ್ಪ್ ಅನ್ನೋದು ಆಗಲಿ, ಅವ್ರಿಗೂ ಒಂದು ಕೆಲಸ ಅನ್ನೋದನ್ನ ಸಿಗಲಿ, ಓಕೆನಾ? ಸೊ ಸ್ಯಾಲ್ರಿ ಏನಪ್ಪ ಅಂತ ಅಂತಂದರೆ, ನಾನು ಆ್ಯಕ್ಚುಲಿ ಅದನ್ನು ಹೇಳೋದು ಮರ್ತ್ಬಿಟ್ಟೆ. ಸ್ಯಾಲ್ರಿ ಏನಪ್ಪ ಅಂತಂದರೆ ಮಿನಿಮಮ್ ಫಿಫ್ಟೀನ್ ತೌಸಂಡ್ ಅನ್ನೋದು ಇರುತ್ತೆ, ಓಕೆನಾ, ಹೆಲ್ಪರ್ಗೆ. ಸೊ ಒನ್ಸ್ ನಿಮಗೆ ಅಪ್ಡೇಟ್ ಆದಮೇಲೆ ನಿಮಗೆ ಅಲ್ಲಿ ಸ್ಯಾಲ್ರಿ ಏನು ಅಂತ ಗೊತ್ತಾಗುತ್ತೆ. ಸೊ ಬೇಸಿಕ್ ಮಿನಿಮಮ್ ಪ್ಯಾಕೇಜ್ ಏನು ಅಂತಂದರೆ ಫಿಫ್ಟೀನ್ ತೌಸಂಡ್ ಪರ್ ಮಂತ್, ಹದಿನೈದು ಸಾವಿರ ತಿಂಗಳಿಗೆ ಅಂತ ಹೇಳಿದ್ದಾರೆ ನೋಟಿಫಿಕೇಷನಲ್ಲಿ, ಓಕೆನಾ? ಸೊ ಇಷ್ಟ ಆಗಿತ್ತು ನಮ್ಮ ವಿಡಿಯೋ. ನಿಮಗೆ ಇಷ್ಟವಾದರೆ ಒಂದು ಪುಟ್ಟು ಲೈಕು, ಶೇರು, ಕಮೆಂಟನ್ನು ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.